ಬಿಡಿ ಸೇದವನಿಗೆ ಮೈತಾನೆ ಆಗಲ್ಲ ಬಿಡಿ ಸೇದವನಿಗೆ ನಾಯಿ ಕಚ್ಚೋಲ್ಲ ಆಮೇಲೆ ಅಂದ್ರೆ ಬಿಡಿ ಸೇದೋನಿಗೆ ತಲಿ ಬೆಳಗಾಗಲ್ಲ ಮೂರು ಲಾಭ ನೋಡಿ ಬಿಡಿ ಸೇದ ಬಿಡಿ ಬಿಗಿಯವ್ರಿಗೆ ನಾಯಿ ಕಚ್ಚಲ್ಲ ಆಮೇಲೆ ಬಿ ಡಿ ಅಂದ್ರೆ ಅಂದರೆ ಬಿಡಿ ಕೂ ಕೂದಲು ಬೆಳಗಾಗಲ್ಲ ಆಗಲ್ಲ ಹೆಂಗದ ಮಜಾರಿ ಬಿ ಡಿ ಸೇದವನಿಗೆ ಮನತನ ಕಳತನಾಗಲ್ಲ ಬಿಡಿ ಸೇದವನಿಗೆ ನಾಯಿ ಕಚ್ಚಲ್ಲ ಆಮೇಲೆ ಅಂದ್ರೆ ಬಿಡಿ ಸೇದವನಿಗೆ ತೆಲಿ ಬೆಳಗಾಗಲ್ಲ ಮೂರು ಲಾಭ ನೋಡಿ ಬಿ ಡಿ ಸೇದೋನು ಅದು ಹೆಂಗ್ರಿ ಅಂತೀರೇನು ನೀವು ಈ ಬೀಡಿ ಸೇದಿ ಸೇದಿ ಅಂದ್ರೆ ಡಗ್ ಹತ್ತಿರ್ತದ ಏನ್ರಿ ಇದ್ರ ಮನೆ ಕಳ್ಸ್ತಾನೆ ಆಗಂಗಿಲ್ಲ ಯಾಕಂದ್ರೆ ಇದು ಬೆಳಗನೆ ಮಕ್ಕಳಲ್ಲ ಮನೆ ಒಳಗೆ ಮಕ್ಕಳು ರೈದ್ರಿ ಕಿರಿಕಿರಿ ತಾಳ್ದಲ್ಲಾ ಹೊರಗೆ ಕಟ್ಟಿಗೆ ಮನೆಗೆ ಸಿರ್ತಾವ ಅದಕ್ಕೆ ಇವ ಮನೆ ಮುಂದೆ ಮಕ್ಕಳ ಮಾಡ್ತಿರ್ತಾರ ನಾವು ಡಗ್ ಹತ್ತಿ ಹಾ ಹತ್ತಿರ್ತದಿಲ್ಲ ರೀ ದಮ್ಮ ಕೆಮ್ಮೆ ಹಾಂ ಹೊರಗೆ ಒಂದು ಸಾವನ್ನ ನೆಳತ್ತಿರ್ತಾವಲ್ಲ ಯಾವಾಗಿಂದ ನೆಳತಿರ್ತಾವ ಇವು ಬೆಳಗನಂದು ಯಾತ್ರಿ ಇದ್ದಂಗೆ ಇರ್ತಾವಲ್ಲ ರೀ ಮತ್ತೆ ಇವ್ರ ಮನೆ ಕಳತನಂಗೆ ಹಾಕ ಹೇಳ್ರಿ ಬೆಳಗನ ಕಳತನಕ್ರ ಇವ್ರ ಮನಿ ಯಾಕಂದ್ರೆ ಬೆಳಗಾನ ನೆಳತ್ತಿದ್ದ ಬೆಳಗಿನ ಯಾತ್ರಿ ಇರ್ತಾನೆ ಇವ್ನ ಮನೆ ಕಳತಾನೆ ಆಗಲ್ಲ ಈ ಬಿಡಿ ಸಿಯಾದವನಿಂದ ಬಿಡಿ ಸದ್ ನಾಯಿ ಕಚ್ಚಲ್ಲ ಯಾಕೆ ನಾಯಿ ಕಚ್ಚಲ್ಲ ಅಂತಂದ್ರೆ ಕೈಯ್ಯಾಗೆಂದ ಡಗ್ ಅಂದ್ರೆ ನಡ್ಲಿಕ್ಕೆ ಆಗಂಗಿಲ್ಲ ಕೈಯ್ಯ ಬಡಗಿ ಹಿಡಿದಿರ್ತದ ಹೌದಿಲ್ಲ ಬಡಗಿ ಹಿಡಿದ್ರೆ ಕೈಯ್ಯಾಗ ಬಡಗಿದ್ರೆ ನಾಯ್ ಕಚ್ತಾವ್ರೆ ಕಚ್ಚಲ್ಲ ಇವ್ನ ತಲಿ ಬೆಳ್ಳಗೂ ಆಗೋಲ್ಲ ಯಾಕೆ ಆಗ ಆಗೋದಕ್ಕಿಂತ ಮೊದ್ಲೇ ಕುಣಿಗೆ ಹೋಗ್ತದ ಏನು ರೀ ತೆಲಿ ಬೆಳಗ್ಗೆ ಆಗೋದಕ್ಕಿಂತ ಮೊದಲೇ ಕುಣಿಗೆ ಹೋಗೋದ ಮತ್ತಿದ್ರಿ ಅದ ತಲಿಯಂಗೆ ಬೆಳೆಗಾಗ ಹೌದಾ ಇಲ್ಲ ಯಾವಾಗಿಂದ ಎಂಬತ್ತು ವರ್ಷದ ನಾಯಿ ಬದರದಂಗೆ ಒದರ್ತದ ಮುಂದೆ ಒದರಿ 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 ಇದಕ್ಕೆ ಲಕವ ಹೊಡೀತದ ಲಕ್ವ ಹೊಡಿತು ಕೈಯ್ಯ ಬಾಯಿ ವಂಕ ಮಾಡಿ ನೆಡ್ಲಿಕ್ಕಾಗಂಗ್ಲಿ ಹೇಳೋಕ್ಕಾಗಂಗಿಲ್ಲ ಒಂದು ಚೀಲ ತಟ್ಟ ಹಾಕಿರ್ತಾರೆ ಮಕ್ಕಳೊಂದು ತೆಂಬಿಗೆ ತುಂಬಿಟ್ಟಿರ್ತಾರ ಏನು ರೀ ಮಕ್ಕಳಿರ್ತದ ನೋಡಿರಿ ನೀವು ನಿಮ್ಮ ಮನೆಗೆ ಯಾರು ಬರ್ರಿ ಹೋರಿ ಏನು ಕೇಳಿ ಸುಮ್ಮ ನೋಡ್ಕೋತ ಬಿಡ್ತಾನೆ ನೀವೇ ಹೋಗಿ ಮಾತಾಡೋ ಮುತ್ಯ ಉಣ್ತಿದ್ದೆನೋ ಏನು ಊಟ ಅಯ್ಯಪ್ಪ ಎಂತ ಕೊಯ್ಲಾಕಾನ ನನಗ್ಯಾ ಕೆಟ್ಟ ಯಾಕೆ ಕೊನೆಗೆ ಅಂತಾವಿಲ್ಲ ಏನ್ರಿ ಉಣ್ತಿದ್ದೇನು ಏನು ಯಪ್ಪ ಹ್ಞೂ ಒಂದೊಂದು ಮುದುಗ ಕೆಟ್ಟ ಕೋಡಗಿರ್ತಾವ್ರಿ ಅಂಥ ಟೈಮ್ದಾಗ ನಂತಾವ್ಯಾ ನಿನ್ನ ಕೊನೆ ಆಸೆ ಏನ್ರಿ ಆದೇನು ಆಕೆಗೆ ನೋಡೋಂಗಾಗ್ಯ ಅದು ಮುದುಕಿ ಮುದುಕಿಗೆ ನೋಡಂಗೆ ಅದ ಏನು ಮಾಡವನ ಮುದುಕಿಗೆ ನೋಡಿ ಎಲ್ಲ ಕೋ ಹೊಡ್ಕೊಂಡು ಇದೇ ಬಿದ್ದದ ಅಲ್ಲ ತಾ ಹೊಂಟನ ಕುಣಿಗಿ ಮುತ್ಯ ಹೇಳಿರಿ ಕೊನೆ ಆಸೆ ಅವ್ನು ಮುದುಕ್ಯಾರು ಕೇಳಿ ನೀವು ಮುದುಕ್ಯಾರು ಆಯ್ ಏನ್ರಿ ಆಸೆ ನಾ ಒಂಟ್ಯಾ ಮುದುಕೋಗಿ ಯಾರು ನೋಡ್ತಾರ ಅವನಿಗೆ ಉಣಿಸ್ತಾರೆ ಯಾರು ತಿರುಸ್ತಾರೆ ಯವ್ವ ನೀವು ಹೋಗಿ ಉಣಿಸೋರು ಉಣಿಸ್ತಾರ ತಿನ್ಸೋರು ತಿನ್ನಿಸ್ತಾ ಏನು ಹುಟ್ಟಿನಿಂದ ನಿಂದು ನೀನೇ ಬಂದಿದೆ ಹೋದಲ್ರಿ ಭಾರಿ ಮಜಾ ಇರ್ತದ ನೋಡೋ ಸಂಸ್ರಿ ನಾವು ಮಾತಾಡ್ಸ್ಲಕ್ಕೆ ಹೋಗಿರ್ತೀವಿ ಯಾರು ಒಬ್ಬ ಕಾಜಿ ಭಕ್ತನ ಲಿಂಗಾಯತ್ರಿ ಬಟ್ಟಾಗ ಹುಟ್ಟ್ಯದ ಅದೇನು ಮಠಕ್ಕೆ ಬಂದಿದ್ದು ಅಲ್ಲ ಹೋಗಿದ್ನೋ ಅಲ್ಲ ಏನು ಮುಂದೆ ನೋಡ್ರಿ ಗುರುಗಳು ಬಂದಿಲ್ಲ ಆಡ್ತಾರ ಆತೇವೆ ನಾವು ಒಂದು ಬಿಸ್ಕಿಟ್ ಪುಡಿ ಹಿಡ್ಕೊಂಡು ಹೋಗಿರ್ತೀವಿ ಹೋಗಿ ಹೋಗ್ ಯಾಕಪ್ಪ ಯಜಮಾನ್ ಆರಾಮಿದೇನೋ ಏನು ಆರಾಮೋ ಯಪ್ಪಾ ನನ್ನ ಮಕ್ಕಳೇ ಸೇರಲ್ಲಾಗ್ಯಾವ ನಮ್ಮ ಮೊನ್ನೆ ಒಂದು ಹೋಗಿದ್ದೆ ಮಾತಾಡ್ಸಕ್ಕೆ ನಾಲ್ಕು ಗಂಟು ಮಕ್ಕಳವ್ರಿ ಒಂದು ಅದಕ್ಕೆ ಅನ್ನ ಏನು ರೀ ಬಾಗಿಲು ಸುಳಿಕೆ ಹಾಕಿ ಹೊಗದ ಅದಕ್ಕೆ ಒಗೆದು ಒಂದು ಅನ್ನ ಹಾಕಲ್ಲವ ಪಾಪ ಮೊದಲು ಚಲೋ ಇದ್ದ ಮನುಷ್ಯ ಅವ ಯಾರು ಅನ್ನ ಸ್ವಸ್ಥೆನ ಅನ್ನ ಹಾಕಲ್ರು ಮಕ್ಕಳು ನೋಡಲ್ರು ಕಡೆಗೆಂದ ನಾವು ಮಾತಾಡ್ಸಬೇಕು ಅದೇ ಯಾಕೋ ಅನ್ನ ಏನು ಮಾಡಪ್ಪ ಯಾವ ಮಕ್ಕಳು ಅನ್ನ ಹಾಕಲ್ಲ ಯಾವ ಸಾಕು ಸಾಕಾಗ ನಾನ ಯಾಕೆ ಒಯ್ಯಾಲಗನಾ ನಾನು ಕರ್ಕೊರೋಯ್ಯಪ್ಪ ಅಂದ ನಾನಂದೇ ಕರ್ಕೊಂಡ್ ಕೂಡ ಕರ್ಕೊಳ್ಳೋಕಲ್ಲ ನಾನು ಇದು ಬಿಟ್ಟಿದ್ದೆ ನೀ ದೊಡ್ಡ ಎಮ್ ಬಿ ಬಿ ಎಸ್ ಡಾಕ್ಟ್ರ್ ಅನ್ನಿ ಕರ್ಕೊಳ್ಳಿ ಸೊ ಒಟ್ಟಿನಿ ಇನ್ನೂ ಚೆಂದ ಬದುಕ್ಬೇಕಿ ನೀವೊಂದು ಬೆಸ್ಟ್ ಐಡಿಯಾ ಹೇಳ್ತೀನಿ ತೊಗೊಂಡು ಅಂದ್ ಮಡ್ದಂದು ಒಂದು ಒಂದು ಸ್ಟೀಲ್ ಡಬ್ಬಿ ಇತ್ತು ನಮ್ಮ ಅದು ಆ ಸ್ಟೀಲ್ ಡೆಬ್ಬಾಗ ಒಂದು ಎಂಟದ ಕಲ್ಲು ತುಂಬಿ ಹೊಟ್ಟೆ ಇದು ಕಾಯಂ ತಲ್ದಿಂದು ಬಿಟ್ಕೋ ಕೀಲಿ ಹಾಕಿ ಆ ಕೀಲಿ ಮತ್ತು ನಿನ್ನ ಟೊನಾಗಿರಬೇಕು ಮತ್ತು ಇದು ಏನದ ಏನದತ್ತಂದು ಯಾರಿಗೆ ತರ್ ತೋರಿಸ್ಬಾರ್ದು ಏನ್ರಿ ಒಟ್ಟು ಅಳಿಗಾಡ್ಸೋದು ಸುಮ್ಮ ಇಟ್ಕೊಂಡು ತಲೆ ಬಿಟ್ಕೊಂಡು ಕುಂದ್ರದು ಯಾರು ನನಗೆ ಚೆಂದ ನೋಡ್ತಾರ ಅವ್ರಿಗೆ ಕೊಡ್ತೀನಿ ಇದು ಸಾಯ್ಠ ಅಂತ ಡಬ್ಬಿ ಇಟ್ಟು ಹೇಳಿ ನೀ ಮಕ್ಕನಿ ಎತ್ಕೊಂಡು ಅಂದ್ ಹೇಳ್ದು ಮುದಕ್ಕೆ ಹೇಳ್ತೀನಿ ಏನು ಸ್ವಸ್ತಾರೆ ಕಾಜಿ ಮಾಡೋಕೆ ಬಾದಾಮಿ ಹಾಲು ತರೋಕೆವ ಏನ್ರಿ ಅಯ್ಯ ನಾ ಭಾಳ ಚಿ ಕಾಜಿ ಮಾಡ್ತೀನಿ ರೀ ಮಾಮರ ಹೇಳ್ರಿ ಊಟ ಮಾಡಿ ನೋಡಿರಿ ಅದು ಮಾ ಕುಣಿಗೆ ಹೋಲೋಕಾಗಿದ್ದು ಮತ್ತು ಪೈರ್ವ ಅನ್ನೋದಂಗೆ ಆದ್ರೆ ಡೆಬ್ಬಿ ಮಾತ್ರ ಬಗಲಾದ್ ಬಿಡಲ್ಲ ಅದ ಏನ್ರಿ ಕಾಯಂ ಬಗಲಾಗಿ ಇಟ್ಕೊಂಡು ತಿರ್ಗೇಳಕ್ಕ ಕೊಡಗಿದ ಒಂದು ದಿವಸ ಅಂದ್ರೆ ಸತ್ತು ಸತ್ತುಗಳ್ ನಾಲ್ಕು ಮಂದಿ ಅಣ್ತಂಬ್ರಿ ಇನ್ನೂ ಡೆಬ್ಬೆಗೆ ಏನದ ಗೊತ್ತೇ ಇಲ್ಲ ನಾಲ್ಕು ಮಂದಿ ತಮ್ಮ ಹೊಡೆ ಪೆಟ್ಟ ಏ ನಾನು ನಮ್ಮ ಅಪ್ಪ ಗುಣಿಸೀನಿ ನಾನು ನಮ್ಮ ಅಪ್ಪ ಗುಣಿಸೀನಿ ನಮ್ಮ ಅಪ್ಪಿಗೆ ನಾನು ಬಟ್ಟಿದ್ದೀನಿ ಅಪ್ಪ ನಾ ಬಟ್ಟಿದ್ದೀನಿ ಡೆಬ್ಬಿ ನನಗೆ ಡೆಬ್ಬಿ ನಿನಗೆ ಏನು ರೀ ಕೊಡುಗೆ ಇವೆಲ್ಲ ಹೊಡೆದೇ ಆಡ್ಕೊಂಡು ಅಂದ ತಲಿ ಒಡ್ಕೊಂಡು ತಲಿ ಒಡ್ಕೊಂಡು ಒಳಗೆ ಪೊಲೀಸ್ ಬತ್ತು ಹೌದು ಈ ಡೆಬ್ಬ್ಯಾಗಾದ ಏನು ಏ ನಮ್ಮಪ್ಪ ಎಲ್ಲ ಗಳಿಸಿದ್ದೆಲ್ಲ ಬಂಗಾರ ಇದ್ರಾಗ ಅವಾಗೆಂದ ಪೊಲೀಸರು ನಮ್ಮ ಕಂಡಿದ್ರಿಗೆ ನಾವು ತಡ್ರಿ ತಡೀನು ಹೊಡೆದಾಡ್ಬೇಡ್ರ ಇತ್ತುಕೊಂಡು ಯಾವಾಗ ಕೀಳಿ ತೆಗಿ ನೋಡ್ತಾವೆ ಇಟ್ಟು ಗುಂಡುಗಳಿತ್ತು ಹಾಂ ಹೇಗೆ ಮಾಡ್ತೀರಿ ಹಾಂ ನೀವು ಇದೊಂದು ಐಡಿಯಾ ಮಾಡಿ ನೀವು ಒಂದು ಏನು ತಂದ್ಬಿಟ್ಕೊಂಡು ಮಕ್ಕವ್ರು ಅಂದರೆ ಯಾವ ಸ್ವಸ್ಥ್ಯಾರು ನೋಡ್ತಾರ ಇಲ್ಲ ನೋಡೋಣ ಹಾಂ ಹ್ಞೂ ನಾವೆಲ್ಲ ಇಟ್ಟು ಎಂಬತ್ತು ವರ್ಷ ನೂರು ವರ್ಷ ತಗೊಂಡು ಅಂತೀವಲ್ಲ ಪನಿಟೈಮ್ದಾಗೆಂದ ಗೂಗಿ ಕೂತಂಗೆ ಅಂದ ಕುಂತು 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 ಒಂದು ದಿವಸಿಂದ ಸತ್ತೋಗ್ಬಿಡ್ತೀವಿ ಆದ್ರೆ ನೂರು ವರ್ಷ ನಮ್ಮ ಅಲ್ಲ ಇನ್ನು ಐವತ್ತು ವರ್ಷದ ಇನ್ನೂ ಮೂವತ್ತು ವರ್ಷ ಇದು ಯಾವುದು ಕೂಡ ಗ್ಯಾರಂಟಿ ಇಲ್ಲ ಐವತ್ತು ವರ್ಷ ನಾವು ಕಳೆದು ಬಿಟ್ಟು ಬೆತ್ತಿಕೊಂಡು ಐವತ್ತು ಅಂದ ಸಾವಿಗೆ ಸಮೀಪ ದೇವನೂ ಏನು ರೀ ಸಾವಿಗೆ ಸಮೀಪದೇವನ ಖುಷಿ ಪಡೋದಲ್ಲ ದುಃಖ ಪಡೋದು ಯಾವಾಗಿಲ್ಲಿ ಮಹಾದೇವಿಯಕ್ಕ ಅಕ್ಕ ರೀ ಅವಳು ಎಂಥ ಲೀಲ ಮಾಡ್ತಾರೆ ತಗೊಂಡು ಕೇಳಿದ್ರೆ ಇದ್ರೊಳಗಿಂದ ಏನದ ನಾನು ನಿನ್ನ ಸಂಸಾರಿ ಆಗೋನು ಬಾ ಬಾ ತಗೊಂಡ ಕಿನ್ನರಿಯ ಬೊಮ್ಮಯ್ಯ ಕೈ ಹಿಡೀಲಕ್ಕಂದ ಹೋಗಿದ್ದೆ ಕೈ ಹಿಡಿದಿಲ್ಲ ಕೈ ಹಿಡೀಲಕ್ಕಂದು ಹೋಗೋದ್ರೊಳಗ ಮಾದೇವಿ ಅಕ್ಕ ಒಳಗಿನ ಶರೀರದಿಂದ ಹೊರಗೆ ಹಾಕದ್ಲು ಹೊರಗಿನ ಶರೀರದಿಂದ ಒಳಗೆ ಹಾಕದ್ಲು ಕಿನ್ನರಿಯ ಬೊಮ್ಮಯ್ಯ ಒಳಗಿನ ಶರೀರ ನೋಡಿಕೊಡ ಹಿಂಗೆ ಮೂಗು ಮುಚ್ಚಿಕೊಂಡ ನಾವು ಇಟ್ಟು ಚಂದ ಯಾಕೆ ಕಾಣ್ತೀವಿ ಗೊತ್ತನು ನಾನು ನಿಮಗೆ ಹೇಳಕತ್ತಿನಲ್ಲ ಏಳು ಪದರಿನ ಚರ್ಮ ಭಗವಂತ ಕೊಟ್ಟಾನುಕೊಂಡು ಇಟ್ಟು ಚಂದ ಕಾಣಕತ್ತೀವಿ ಹೊರತಾಗಿ ಒಂದು ವೇಳೆ ಚರ್ಮ ಕೊಡದೇ ಇದ್ರೆ ಒಳಗೆ ಎಟ್ಟು ವರ್ಷದಂದ್ರೆ ಒಂದು ಕಡೆಗಿಂದ ಮಲದ ಚೀಲ ಒಂದು ಕಡೆಗಿಂದ ಮೂತ್ರ ಚೀಲ ಇನ್ನೊಂದು ಕಡೆಗಿಂದ ಮಾಂಸ ರಕ್ತ ಕೀವ ಎಟ್ಟು ಗಲೀಜದ ತಗೊಂಡು ಕೇಳಿದ್ರೆ ಅಪ್ಪಿತಪ್ಪಿ ಸತ್ತ ಬಳಕ ಒಂದು ತಾಸ ಹೆಚ್ಚಿಗೆ ಇಟ್ಟು ಎತ್ತ ಹೊಲಸನ್ನಾಡ್ತು ಹಟ್ಟು ಹೊಲಸದಿದ್ರೊಳಗೆ ತಿಳಿದು ನೋಡಿದ್ರೆ ಏನೂ ಇಲ್ಲ ನಾವು ಬರೇ ಮುಖದ ಸೌಂದರ್ಯ ಏನರೀ ರೂಪ ಲಾವಣ್ಯ ತಗೊಂಡು ಅಂತೀವಲ್ಲ ಒಳಗೆ ಏನೂ ಇಲ್ಲ ಒಳಗೂ ಕೂಡ ಏನೂ ಇಲ್ಲ ನೋಡಿ ನೀವು ಒಳಗಿಂದ ಎಲ್ಲ ಹೊಲಸಾನು ಹೊಲಸು ಮಾಡಿ ತುಂಬ್ಯದ ಯಾವಾಗೆಂದ್ರೆ ಇದನ್ನು ನೋಡಿರ್ತಕ್ಕಂಥ ಕಿನ್ನರಿಯ ಬೊಮ್ಮಯ್ಯ ಎಣ್ಣ ಅಗ್ ಮಾದೇಬೇಕಂತಾಳೆ ಅಣ್ಣ ಈ ರೂಪವನ್ನು ನೋಡಿ ನೀನು ನನ್ನನ್ನು ಮೆಚ್ಕೊಂಡೆಂದು ಮದುವೆ ಆಗುವಂತೆ ನೋಡು ನೋಡಿ ಶರೀರದ ಒಳಗೆ ಅಂದರೆ ನೋಡು ಏನು ರೂಪದ ನೋಡುತ್ತ ಕೂಡ ಯಾವಾಗೆಂದ ತೋರಿಸಲು ತಾಯಿ ನನ್ನ ಕ್ಷಮ ಮಾಡುವ ಒಂದು ಆ ಕಿನ್ನರಿಯ ಬೊಮ್ಮಯ್ಯ ನಾನಾಗಿನ ಸ್ವಂತ ಇಚ್ಛೆಯಿಂದ ಬಂದಿರತಕ್ಕಂಥವ್ನಲ್ಲ ನನ್ನನ್ನು ಕ್ಷಮ ಮಾಡು ನನ್ನನ್ನು ಕ್ಷಮ ಮಾಡೋದು ತಗೊಂಡು ಯಾವಾಗೆಂದ ಕಿನ್ನರಿ ಬೊಮ್ಮಯ್ಯ ಅಕ್ಕ ಮಾದೇವಿಗೆಂದ ಕೈ ಮುಗಿತಾನೆ ಮತ್ತು ಏನ್ರಿ ಹೊರಗೆ ಹಾಕಿರ್ತಕ್ಕಂಥ ಶರೀರವನ್ನು ಮತ್ತು ಒಳಗೆ ಅಂತ ತಗೊಂಡ್ಲು ಅವಾ ನಿನ್ನ ಅಂತ ಕರ್ಕೊಂಡು ಬಾತ್ ನಡಿಯವ ನಡಿ ನಾನು ಕೂಡ ನಾನು ನಾನು ಕೆಟ್ಟವನೇನಲ್ಲ ನಿನ್ನ ಮೇಲೆ ಯಾವ ಭಾವನೆನೂ ಕೂಡ ಇಲ್ಲ ಆದರೆ ಎಲ್ಲ ಶರಣರು ನಿನ್ನನ್ನು ಪರೀಕ್ಷೆ ಮಾಡಿ ಕಲ್ಯಾಣದೊಳಗೆ ಅಂತ ತಗೊಂಡು ಬಾ ಅಂದ್ರೆ ತಂದಾಗ ಅದಕ್ಕೆ ನಾನೆಂದು ಕರೆಯೋಕ್ಕೆ ಬಂದಿನಿ ವಿಕೊಂಡು ಯಾವಾಗಿಂದ ಅಕ್ಕ ಮಾದೇವಿಯನ್ನು ಕರ್ಕೊಂಡಿಂದ ನಡೆದ ಯಾವಾಗೆಂದ ಅನುಭವ ಮಂಟಪದ ಎದರಿಗೆ ಬಂದರು ಯಾವಾಗೆಂದ ಅನುಭವ ಮಂಟಪಕ್ಕೆ ಇನ್ನೇನು ಒಳಗೆ ಬರಬೇಕತ್ತನ್ನೋದ್ರೊಳಗೆ ಯಾವ ಕಿನ್ನರಿಯ ಯಾವ ಅಲ್ಲಮ್ಮ ಪ್ರಭದೇವರು ಏನ್ರಿ ಶೂನ್ಯ ಪೀಠದೊಳಗೆಂದ ಪ್ರಭದೇವರು ಕುಂತಿದ್ರು ಒಂದು ಕಡೆಗೆ ಬಸವಣ್ಣ ಇನ್ನೊಂದು ಕಡೆ ಚೆನ್ನ ಬಸವಣ್ಣ ಡೋರ ಕಕ್ಕಯ್ಯ ಮಾದಾರ ಚೆನ್ನಯ್ಯ ಮೇದಾರದ ಕೇತಯ್ಯ ಹಡಪದಪ್ಪಣ್ಣ ಏನ್ರಿ ಹಿಂಗೆಲ್ಲ ಶರಣ್ರಿ ಎಲ್ಲರೂ ಕೂಡ ಅನುಭವ ಮಂಟಪದೊಳಗೆ ಕುತ್ಕೊಂಡಿದ್ರು ಯಾವಾಗಿಂದ ಮಹಾದೇವಿ ಅಕ್ಕ ಯಾವಾಗಿಂದ ಅನುಭವ ಮಂಟಪಕ್ಕೆ ಅಂದ ಬಂದಾಗ ಪ್ರಭದೇವರು ನಿಲ್ಲು ನಿಲ್ಲು ಮಾದೇವಿ ಅಕ್ಕಗೆಂದು ಹೇಳ್ತಾರೆ ನಿಲ್ಲು ನಿಲ್ಲು ಯಾವಾಗೆಂದ್ರೆ ಮಾದೇವಿ ಅಕ್ಕಂದ ಕೈ ಜೋಡಿಸಂದ ಅನುಭವ ಮಂಟಪದ ಬಾಗಿಲದೊಳಗೆ ಗೊತ್ತಾಳೆ ಇಲ್ಲಿ ಅಲ್ಲಿ ಕಿನ್ನರಿಯ ಬೊಮ್ಮಯ್ಯ ಪರೀಕ್ಷೆ ಮಾಡಿದ್ರೆ ಇಲ್ಲಿ ಅಲ್ಲಂ ಪ್ರಭದೇವರ ಪ್ರಶ್ನೆ ಕೇಳ್ತಾರೆ ಮಾದೇವಿ ಅಕ್ಕಗ ಏನತ್ತು ಕೇಳ್ತಾರೆ ಅವಳನ್ನು ಅಲ್ಲೇ ನಿಲ್ಲಿಸಿ ಉದ ಮದದ ಯೌವ್ವನವನ್ನು ಒಳಗೊಂಡ ತಾಯಿ ಎತ್ತಲೇಖೆ ಬಂದೆ ಯವ್ವ ನೋಡ್ರಕ್ಕೆ ಪ್ರಶ್ನೆ ಮಾಡ್ತಾರಾ ಇಂಥ ಯೌವ್ವನದೊಳಗಿರ್ತಕ್ಕಂಥವಳು ನೀನು ಇನ್ನೀ ಈ ಅನುಭವ ಮಂಟಪಕ್ಕಿಂತ ಯಾಕೆ ಬಂದಿ ಬಂದ್ರೆ ಬರುವಲ್ಯಾಕ ನಿನ್ನ ಕೇಶರಾಸಿಗಳನ್ನು ನಿನ್ನ ಶರೀರಕ್ಕೆ ಯಾಕೆ ಹೊತ್ಕೊಂಡು ತಂದಿದೆ ಅಂದ್ರೆ ನಿನ್ನ ವೈರಾಗ್ಯ ಬಂದಿಲ್ಲ ಇನ್ನು ನಿನಗೆ ಶರೀರ ಮ್ಯಾಗ ಆಸೆ ಅದ ನನ್ನ ಶರೀರಿಂದ ಮಂದಿ ನೋಡ್ತಾರ ನಿನಗೆ ನಾಚಿಕೆ ಬರ್ತದ ಅನ್ನುವಂಥ ನಿನ್ನ ನನ್ನ ಮನಸ್ಥಿತಿ ಒಳಗೆ ಐತಿಲ್ಲ ಅದಕ್ಕಾಗಿನೇ ಪ್ರಭೀದ್ರಂತಾರ ನೀ ಬಂದರೂ ಬರಲಕ್ಕ ಅನುಭವ ಮಂಟಪಕ್ಕ ದಿಗಂಬರಿಯಾಗಿಂದ ಬರೋ ಲೆಕ್ಕ ನೀನು ವೈರಾಗ್ಯ ತಾಳುವ ನಿನ್ನ ಕೇಸರ ಆಶಿಗಳನ್ನು ನಿನ್ನ ಶರೀರಕ್ಕೆ ಯಾಕೆ ಮುಚ್ಕೊಂಡು ಬಂದಿ ಅಂತ ಅವರು ಶರೀರಕ್ಕೆ ಯಾಕೆ ಮುಚ್ಕೊಂಡು ಬಂದಿ ಮಹಾದೇವಿ ಯಾಕೆ ಎಷ್ಟು ಚೆಂದ ಉತ್ತರ ಕೊಡ್ತಾಳೆ ಎನ್ನ ಕಾಮದ ಮುದ್ರೆಯ ಕಂಡು ಶರಣರ ಮನವನ್ನುಂದಿತ್ತಂದು ಕೇಸಿರಾಶಿಗಳನ್ನು ಮುಚ್ಕೊಂಡು ತಂದಿನಿ ಅಂತ ನನಗಾಗಿ ಅಲ್ಲ ಇದು ಯಾರೇ ನನ್ನ ಶರೀರ ನೋಡಿದ್ರೆ ನನ್ನ ನಾಚಿಕೆ ಬರ್ತದ ನನಗೆ ಅಪಮಾನ ಹಾಕದ ನನ್ನ ಮರ್ಯಾದೆ ಹೊಕ್ಕದ ಕೂಡ ನಾನು ಮುಚ್ಕೊಂಡು ಬಂದಿಲ್ಲ ಶರಣರನ್ನ ಏನಂತಳಕಿ ನನ್ನ ಕಾಮದ ಮುದ್ರೆಯ ಕಂಡು ಶರಣರ ಮನವನ್ನೊಂದಿತ್ತು ಹೊತ್ತುಕೊಂಡು ಈ ರಾಸಿಗಳನ್ನು ಹೊತ್ತು ತಂದೆ ಎತ್ತುಕೊಂಡಂತ ಯಾವಾಗೆಂದ ಪ್ರಭದೇವರು ಇವಳು ಅಕ್ಕ ಮಾದೇವಿ ಮಾತಿಗಾಗಿ ಸೋತು ಬಿಡ್ತಾರೆ ಯಾವಾಗ ಈ ಮಾತುಗಳನ್ನ ಹೇಳ್ತಾವೆ ನನಗಾಗಿ ಅಲ್ಲ ಏನ್ರಿ ಶರಣರ ಏನ್ರಿ ಶರಣರಂದ ಈ ಕಾಮದ ಮುದ್ರೆಯನ್ನು ಕಂಡು ಎಲ್ಲಿ ಶರಣರ ಮನಸ್ಸಿಗೆ ನೋವು ಆದಿತ್ತು ಶರಣರ್ ಮನಸ್ಸಂದ ಏನ್ರಿ ನನ್ನನ್ನು ಬಯಸಿತೋ ತುಕೊಂಡು ಅಂಥ ಭಾವನೆಯಿಂದ ನನ್ನ ಕೇಸಿರಾಸಿಗಳನ್ನು ಮುಜುಗೊಂಡು ತಂದೀನಿ ತಿಕೊಂಡು ಅಂದಾಗ ಪ್ರಭುದೇವರು ಶೂನ್ಯ ಪೀಠದಿಂದ ಕೆಳಗೆ ಬಂದು ನೀನು ಸಾಮಾನ್ಯಳಾಗಿರ್ತಕ್ಕಂಥವಳು ಅಲ್ಲವಾ ನೀನು ಯಾರು ಹೊತ್ತುಕೊಂಡ ಕೇಳಿದ್ರೆ ನಿನಗೆ ವಯಸ್ಸಿಂದ ಹದಿನೆಂಟೆ ಇರುವಲ್ಲದಕ್ಕ ಜ್ಞಾನ ಭಾಳ ದೊಡ್ಡದ ತಾಯಿ ಅದಕ್ಕೆ ನನಗೆ ಎಂಬತ್ತು ವರ್ಷದ ನಾನು ಅಲ್ಲಂ ಪ್ರಭುದೇವರನ್ನ ನನಗೆ ನೀ ಜ್ಞಾನದ ಒಳಗಿಂದ ಅಕ್ಕವ ಅಕ್ಕ ತಿಳೊಂದು ಪ್ರಭುದೇವರಂದ ಅಂದರೆ ಅಕ್ಕಾ ತುಕೊಂಡ ಕರಿತ ಯಾಕಂದ್ರೆ ಹಾಗೆ ಈ ಭೂಮಿಗೆ ಬಂದಿದೆ ಪ್ರಭದೇವ್ರನ್ನ ಸೋಲಿಸುವ ಸಲುವಾಗಿನೇ ಬಂದಿದ್ದವು ಆದರೆ ಹೆಂಗೆ ಸೋಲಿಸುವುದು ಅಂದ್ರೆ ಕಾಮದಿಂದ ಸೋಲಿಸೋದಲ್ಲ ಕ್ರೋಧದಿಂದ ಸೋಲಿಸೋದಲ್ಲ ಮದಮತ್ಸರಗಳಿಂದ ಸೋಲಿಸೋದಲ್ಲ ಸೋಲಿಸೋದಲ್ಲ ಅವಳಲ್ಲಿರ್ತಕ್ಕಂಥ ಜ್ಞಾನದಿಂದ ಪ್ರಭುದೇವ್ರನ್ನ ಸೋಲಿಸ್ತಾಳೆ ಮಾದಿವ್ಯಕ್ಕ ಯಾವಾಗ ನಿಂಗೆ ಸೋಲಿಸ್ತಕ್ಕಂಥ ಪ್ರಸಂಗದೊಳಗೆ ಏನು ಒಂದು ಕಾಯಿ ಕರ್ಪೂರ ತೋರ್ಪ ಏನ್ರಿ ಯಾವಾಗ ಯಾವಾಗ ಇಟ್ಟೆಲ್ಲ ಆ ಕಲ್ಯಾಣಕ್ಕೆಂದು ಬಂದು ಅನುಭವ ಮಂಟಪದೊಳಗೆ ಬಂದು ಪ್ರಭುದೇವರನ್ನ ಯಾವಾಗ ಸೋಲಿಸ್ತಾಳ ಅನುಭವ ಮಂಟಪದೊಳಗಿಂದ ಉಳಿತಾಳೆ ಏನ್ರಿ ಅಲ್ಲೇ ಒಂದು ಗವಿ ಕೊಡ್ತಾರೆ ಅವಳಿಗೆ ಆ ಗವಿ ಒಳಗಿಂದ ಎದ್ಕೊಂಡು ಇಡೀ ಕಲ್ಯಾಣವನ್ನೆಲ್ಲ ನೋಡ್ತಾಳೆ ಯಾವಾಗಿಂದ ಕಲ್ಯಾಣವನ್ನು ನೋಡ್ತಾ ನೋಡ್ತಾ ಇರುವಂಥ ಪ್ರಸಂಗದೊಳಗೆ ಅಂದಿನ ದಿನಮಾನದೊಳಗೆ ಆ ಹನ್ನೆರಡನೇ ಶತಮಾನದೊಳಗೆ ಕಲ್ಯಾಣದೊಳಗೆ ಒಂದು ದೊಡ್ಡ ಕ್ರಾಂತಿ ಆಗ್ತದೆ ಅದು ಯಾವ ಕ್ರಾಂತಿ ಆಯ್ತು ಬಸವ ಪುರಾಣದ ಬಂದಾಗೆಂದ ಹೇಳಕ್ಕೆ ಬರ್ತದೆ ಕಲ್ಯಾಣ ಕ್ರಾಂತಿ ಅದಕ್ಕೆ ಅಂತ ಕೂಡ ಅಂತ ಕೇಳಿದ್ರೆ ಯಾವ ಸಮಗಾರ ಹರಳೆಯನ್ನು ಮಗನಿಗೂ ಯಾವ ಮದುವರಸರ ಮಗಳಿಗೂ ಮದುವೆ ಮಾಡಿದ್ದ ಕಾಯಿ ಮಗಳು ಕಲಾವತಿಗೂ ಯಾವ ಹರಳಯ್ಯನ ಮಗ ಶ್ರೀರಮಂತನಿಗೂ ಮದುವೆ ಮಾಡ್ತಾರೆ ಅವತ್ತಿನ ದಿವಸ ಯಾವಾಗೆಂದ ಇದು ಮದುವೆ ಮಾಡಿದ್ದೆ ಅಂದರೆ ಕಲ್ಯಾಣದೊಳಗೆ ಅಂದರೆ ಗೊತ್ತಾಗಿಬಿಡುತ್ತೆ ಎಲ್ಲ ಶರಣರೆಲ್ಲ ಕೂಡ ಮದುವೆ ಮಾಡಿಬಿಡ್ತಾರೆ ಅವಾಗಿಂದ ಬಿಜ್ಜಳ ಮಹಾರಾಜ ಎಲ್ಲ ಶರಣರ ಮೇಲೆ ಒಂದು ಯುದ್ಧ ಅಂತಕ್ಕಂಥ ಸಾರ್ತಾನೆ ಏ ತೊಂದ್ರಿ ಕಾಯಿ ಹ್ಞೂ ಏನ್ರಿ ಯಾವಾಗಿಂದ ಯುದ್ಧ ಅಂತಕ್ಕಂಥ ಶರಣರ ಮೇಲೆಂದು ಯುದ್ಧ ಅಂತಕ್ಕಂಥ ಸಾರಿ ಶರಣ ಸಂವಾರ ಮಾಡುವಂಥ ಪ್ರಸಂಗದೊಳಗೆ ಯಾವಾಗಿಂದ ಮಹಾದೇವಿ ಅಕ್ಕ ಅಲ್ಲ ಅಲ್ಲಮ್ಮ ಪ್ರಭದೇವರು ಎಲ್ಲಿಗೆ ಬರ್ತಾರ ತಗೊಂಡು ಕೇಳಿದ್ರೆ ಇವತ್ತಿನ ತನೂ ಅವರು ಲಿಂಗೈಕ್ಯರಾಗಿದ್ದು ಇತಿಹಾಸದೊಳಗಿಂದ ಇಲ್ಲ ಏನು ರೀ ಪ್ರಭದೇವರು ಅಕ್ಕ ಮಹಾದೇವಿ ಇಲ್ಲಿವರೆಗೂ ಕೂಡ ಅವರು ಲಿಂಗೈಕರಾಗ್ಯಾರ ತನ್ನುವಂಥ ಇತಿಹಾಸ ಅಂತಕ್ಕಂಥ ಇಲ್ಲ ಆದರೆ ಒಂದು ಇತಿಹಾಸ ಏನದ ತಕೊಂಡು ಕೇಳಿದ್ರೆ ಅಲ್ಲಮ್ಮ ಪ್ರಭುದೇವರು ಮತ್ತು ಅಕ್ಕ ಮಹಾದೇವಿ ಶ್ರೀಶೈಲಕ್ಕೆ ಅಂತ ಹೋಗ್ತಾರೆ ಆ ಶ್ರೀಶೈಲದೊಳಗಿರ್ತಕ್ಕಂಥ ಕದಳಿ ವನದೊಳಗಿಂದ ಏನ್ರಿ ಹೋಗಿರ್ತಕ್ಕಂಥವರು ಹಿಂದಕ್ಕೆ ತಿರುಗಿ ಬಂದಿದ್ದು ಯಾರೂ ಕೂಡ ನೋಡಿಲ್ಲ ತಕೊಂಡು ಅನ್ನುವಂಥ ಇತಿಹಾಸ ಅಂತಕ್ಕಂಥ ಬರ್ತದೆ ಪುಣ್ಯಾತ್ಮರೆ ಹತ್ತು ದಿನಗಳ ಪರ್ಯಂತರವಾಗಿ ನಿಮ್ಮ ಗ್ರಾಮದೊಳಗೆ ಏನು ರೀ ಕರ್ಪುರ ಚಂದ ಬೆಳಿಗ್ಗೆಯಿಂದ ಖರ್ಜಿ ಗ್ರಾಮದೊಳಗೆ ಸುಮಾರು ಇದು ಏಳನೇ ವರ್ಷ ಎಂಟನೇ ವರ್ಷ ನಾನು ಒಟ್ಟಾರೆ ಹೋದ ವರ್ಷನೂ ಕೂಡ ನಾನೇ ಇದ್ದೆ ಈ ವರ್ಷನೂ ಕೂಡ ಹನ್ನೊಂದು ದಿನಗಳ ಪ ಹತ್ತು ದಿನಗಳ ಪರ್ಯಂತವಾಗಿ ನೀವೆಲ್ಲ ಅಕ್ಕ ಮಾದೇವಿ ಪುರಾಣ ಅಂತಕಂಥ ಭಾಳ ಭವ್ಯ ರೀತಿಯಿಂದ ಸುಂದರ ರೀತಿಯಿಂದ ನೀವೆಲ್ಲರೂ ಭಕ್ತಿ ಭಾವ ಶ್ರದ್ಧೆ ನಿಷ್ಠೆ ಅಂತಕ್ಕಂಥ ಇಟ್ಕೊಂಡು ನೀವೆಲ್ಲರೂ ಕೂಡ ಕೇಳ್ತಾ ಕೇಳ್ತಾ ಬಂದಿರಿ ಇವತ್ತು ಆ ಪುರಾಣ ಅಂತಕ್ಕಂಥದ್ದು ಮಂಗಲಾಕದೆ ಇವತ್ತೆಲ್ಲ ಈ ಧರ್ಮಸಭೆ ಒಂದು ಮಾತಿಂದ ಹೇಳಿಕೆ ಇಷ್ಟಪಡ್ತೀನಿ ಈಗ ನಾವು ಏಳು ವರ್ಷ ಹೇಳಿ ಎಷ್ಟೇ ವರ್ಷದಿಂದ ಹೇಳಿ ಇವತ್ತಿದ ಹತ್ತನೇ ದಿವಸದ ಪುರಾಣ ಅಂದರೆ ನನ್ನ ಮಂಗಲ ಆದರೆ ಹೇಳುವಂಥ ಪ್ರಸಂಗದೊಳಗೆ ನನ್ನಿಂದ ಏನಾದರೂ ಶಬ್ದ ದೋಷಗಳಾದ್ರೆ ಅಕ್ಷರ ದೋಷಗಳಾದ್ರೆ ಅವೆಲ್ಲ ನನ್ನ ಪಾಲಿಗೆಂದ ಬಿಟ್ಟು ನಿಮ್ಮ ಜೀವನಕ್ಕೆಂದ ಯೋಗ್ಯವಾಗಿರ್ತಕ್ಕಂಥ ನಿಮ್ಮ ಜೀವನಕ್ಕೆಂದ ಒಳ್ಳೆಯದನ್ನು ಕೊಡ್ತಕ್ಕಂಥ ಮಾತುಗಳನ್ನು ಮಾತ್ರ ಇದನ್ನಂದ ನೀವು ತಲೆಗಿಟ್ಕೊಂಡಂಗೆ ಹೋಗಬೇಕು ಅನ್ನುವಂಥ ಮಾತನ್ನು ಹೇಳುತ್ತಾ ನೀವು ಕೂಡ ಶರಣರಾಗಿಂದ ಬದುಕ್ರಿ ಸಂತರಾಗಿಂದ ಬದುಕ್ರಿ ಒಳ್ಳೆಯವರಾಗಿಂದ ಬದುಕ್ರಿ ಯಾಕಂದರೆ ಇವತ್ತಿನ ದಿನಮಾನದೊಳಗಿಂದ ಚಟಗಳು ಮಾಡೋದ್ರೊಳಗೆ ಅರ್ಥ ಇಲ್ಲ ಏನ್ರಿ ನಾಳೆ ನಾವೆಲ್ಲ ಕ್ಯಾಡಿಗೆ ಅಪ್ಪು ಕಾರ್ಯಕ್ರಮದು ನಾವು ಪ್ರತಿ ಹಳ್ಳಿ ಹಳ್ಳಿಹಳ್ಳಿಗಿಂತ ಬರ್ಲಕತ್ತೀವಿ ಯಾಕ್ರಿ ಮೊನ್ನೆ ಬಂದು ನಿಮ್ಮಲ್ಲೆಲ್ಲ ಮೀಟಿಂಗ್ ಮಾಡಿ